ದಯಮಾಡಿ ಹೊರಗಡೆ ಇರ್ತಕ್ಕಂಥ ನಾವೆಲ್ಲ. ಅರುಣ್ ಸರ್, ಅರುಣ್ ಸರ್, ಬರ್ರಿ, ಬೇಗ ಬರ್ರಿ, ಬರ್ರಿ ಬೇಗ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಈ ಕಾರ್ಯ ಸನ್ಮಾನ ಮತ್ತು ಸತ್ಕರಿಸಬೇಕಾಗಿ ವಿನಂತಿ. ಕರವೇ ಜಿಲ್ಲಾಧ್ಯಕ್ಷರು ಮತ್ತು ಸತ್ಕರಿಸಬೇಕಾಗಿ ಶ್ರೀಗಳಿಗೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರೂ ಜೋರಾಗಿ ಚಪ್ಪಾಳೆ. ಪ್ರತಿಭಾ ಪುರಸ್ಕಾರ. ಮಲ್ಲಪ್ಪ.
ಯಾಕಂದ್ರೆ ನಮ್ಮ ಯಾದಗಿರಿ ಜಿಲ್ಲೆ ಅಂದ್ರೆ ಬಹಳಷ್ಟು ಹಿಂದುಳಿದಿರ್ತಕ್ಕಂತಹ ಜಿಲ್ಲೆ. ನಾವು ಯಾವುದೇ ಒಂದು ಪರೀಕ್ಷೆಯ ಫಲಿತಾಂಶ ಬಂದಾಗ ನಾವು ಮೇಲಿಂದ ನೋಡಿದ್ರೆ ನಾವು ಸಿಗೋದಿಲ್ಲ, ಕೆಳಗಿಂದ ಬಂದ್ರೆ ನಾವು ಫಸ್ಟ್ ನಾವೇ ಸಿಗ್ತೀವಿ. ನಿಮ್ಗೆಲ್ಲ ಗೊತ್ತದ, ಕಳೆದ ಸುಮಾರು ವರ್ಷಗಳಿಂದ ನಾವೆಲ್ಲರೂ ಸಹಿತ ಶಿಕ್ಷಣದೊಳಗ ಬಹಳಷ್ಟು ಹಿಂದುಳಿದಿದೆ. ನೀವೆಲ್ಲ ಇತಿಹಾಸವನ್ನು ನೋಡ್ಬೇಕು ಒಂದ್ಸಲ. ಯಾದಗಿರಿ ಜಿಲ್ಲೆ ಅಂದ್ರೆ ಒಂದು ಸಮಯದೊಳಗ ಶಿಕ್ಷಣಕ್ಕಾಗಿ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ಜಿಲ್ಲೆ. ಈ ಯಾದಗಿರಿ ಜಿಲ್ಲೆಯೊಳಗ ಸ್ವತಂತ್ರ ಸಿಗುವುದಕ್ಕಂತಲ ಪೂರ್ವದಲ್ಲಿ ಒಂದು ಶಂಕರ ಸಂಸ್ಕೃತ ಕಾಲೇಜ್ ಇತ್ತು. ನೀವೆಲ್ಲ ಸಹಿತ ತಿಳ್ಕೊಳ್ಬೇಕು, ಯಾದಗಿರಿ ಜಿಲ್ಲೆಯ ಇತಿಹಾಸ ಇದು.
ಸ್ವತಂತ್ರ ಇನ್ನೂ ಸಿಕ್ಕಿದ್ದಿಲ್ಲ ನಮಗೆ. ಆ ಸಮಯದೊಳಗನೆ ಒಂದು ಹಿಂದುಳಿದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಅಂತ ನಾವೇನ್ ಅಂತೀವಲ್ಲ, ಇಂತಹ ಜಿಲ್ಲೆಯೊಳಗೆ ಒಂದು ಶಂಕರ ಸಂಸ್ಕೃತ ಕಾಲೇಜನ್ನು ಆ ಸಮಯದೊಳಗ ನಮ್ಮೆಲ್ಲ ಹಿರಿಯರು ನಡೆಸಿದ್ದಾರೆ. ಅಂತಹ ಒಂದು ಜಿಲ್ಲೆಯೊಳಗೆ ಇವತ್ತು ನಾವೆಲ್ಲರೂ ಸಹಿತ ಹಿಂದುಳಿದಿರ್ತಕ್ಕಂತಹ ಪಟ್ಟಿಯನ್ನು ನಾವೆಲ್ಲ ಇವತ್ತು ತಗೋತಾ ಇದ್ದೇವೆ. ಹಾಗಾಗಿ ನೀವೆಲ್ಲ ಆಲೋಚನೆ ಮಾಡಬೇಕು. ಪಾಲಕರು ಬಹಳಷ್ಟು ವಿಚಾರ ಮಾಡ್ಬೇಕು. ನೀವೆಲ್ಲ ನಾವೆಲ್ಲ ವಿದ್ಯಾರ್ಥಿಗಳು ಓದೋದಿಲ್ಲ ಓದೋದಿಲ್ಲ ಅಂತ ನಾವ್ ಹೇಳ್ತೇವೆ. ಆ ವಿದ್ಯಾರ್ಥಿಗಳು ಯಾಕೆ ಓದೋದಿಲ್ಲ ಅಂದ್ರೆ ಪಾಲಕರು ಅವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇಲ್ಲ. ಬಹಳಷ್ಟು ಹಳ್ಳಿಯಲ್ಲಿ ನೋಡ್ತೇವೆ ನಾವೆಲ್ಲ. ಇಲ್ಲೆಲ್ಲ ಸಿಟಿ ಒಳಗೆ ನೀವೆಲ್ಲ ಬಹಳಷ್ಟು ಆ ರೊಕ್ಕ ಇದ್ದವ್ರು ನೀವೆಲ್ಲ ದೊಡ್ಡ ದೊಡ್ಡ ಸ್ಕೂಲ್ಗಳಿಗೆ ಹಾಕಿ ನಿಮ್ಮ ಮಕ್ಕಳನ್ನು ಓದಿಸ್ತೀರಿ. ಆದ್ರೆ ಗ್ರಾಮೀಣ ಭಾಗದೊಳಗೆ ಏನ್ ಮಾಡ್ತಾರೆ ಅಂದ್ರೆ ಇವತ್ತಿನ ಪರಿಸ್ಥಿತಿಗಳು ನಾವೆಲ್ಲ ವಡಗೇರಿ ಪಟ್ಟಿಯೊಳಗೆಲ್ಲ ನೋಡ್ತೇವೆ. ಈ ಶಾಲೆ ಕಳಿಸುವಂತಹ ಮಕ್ಕಳಿಗೆ ನಿಮ್ಮ ಶಾಲೆ ಯಾವಾಗ ರಜೆ ಐತೆ ಅಂತ ಕೇಳ್ತಾರೆ ಮಕ್ಕಳಿಗೆ. ಯಾಕಂತ ಕೇಳಿದ್ರೆ ಇವತ್ತು ಹತ್ತಿ ಬಿಡ್ಸಕ್ ಹೋಗೋಣ ಮುನ್ನೂರು ರೂಪಾಯಿ ಕೂಲಿ ಕೊಡ್ತಾರೆ ಅಂತ ಹೇಳ್ತಾರೆ ಮಕ್ಕಳಿಗೆ. ಯಾಕಂದ್ರೆ ಯಾರು ಶಿಕ್ಷಣಕ್ಕಾಗಿ ಪ್ರೋತ್ಸಾಹ ಮಾಡಬೇಕು, ಯಾರು ಶಿಕ್ಷಣಕ್ಕಾಗಿ ಒತ್ತು ಕೊಡ್ಬೇಕು. ಯಾಕಂದ್ರೆ ಶಾಲೆಯಲ್ಲಿ ಮಕ್ಕಳ ಜೊತೆಗೆ ಟೀಚರ್ಸ್ ಕೇವಲ ಒಂದು ಏಳರಿಂದ ಎಂಟು ತಾಸು ಇರ್ತಾರೆ. ಆ ಒಂದು ಉಳಿದ ಸಮಯವನ್ನು ಪಾಲಕರ ಜೊತೆಗೆ ನಮ್ಮ ಮಕ್ಕಳು ಕಳೀತಾರೆ. ಆದ್ರೆ ಪಾಲಕ ಪೋಷಕರು ನಮ್ಮ ಮಕ್ಕಳಿಗೆ ಅವರು ಪ್ರೋತ್ಸಾಹ ಕೊಡಬೇಕು.
ಇವತ್ತು ಭಾಗವಹಿಸುವಂತ ಮತ್ತು ಸೋದರರು ಮತ್ತು ಸೋದರರು ಇವತ್ತು ಎಲ್ಲರೂ ಮೂವತ್ತು ಜನ ಏನಪ್ಪಾ ಅಂತಂದ್ರ ಕಲಾ ವಿಭಾಗ, ವಾಣಿಜ್ಯ ವಿಭಾಗ ಮತ್ತು ವಿಜ್ಞಾನ ವಿಭಾಗ. ಇವತ್ತು ಏನಪ್ಪಾ ಅಂತಂತಂದ್ರ ಯಾದಗಿರಿ ಜಿಲ್ಲೆಯಲ್ಲಿ ಇವತ್ತು ವಿದ್ಯಾರ್ಥಿಗಳಿಗೆ ಕರೆದು ನಾವು ಯಾಕೆ ಸತ್ಕಾರ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಇವತ್ತು ಯಾವುದೇ ಒಂದು ಸ್ಥಾನದಲ್ಲಿ ತಗೋರಿ, ಯಾದಗಿರಿಯಲ್ಲಿ ಶಿಕ್ಷಣವನ್ನು ಬಹಳಷ್ಟು ಹಿಂದುಳಿದಿದೆ ಅಂತ. ಯಾಕಂದ್ರೆ ಬೆಂಗಳೂರಲ್ಲಿ ಚರ್ಚೆ ಆಗ್ತಾ ಕೊನೆ ಸ್ಥಾನ ಯಾವ್ದಪ್ಪ ಅಂತಂದ್ರೆ ಯಾದಗಿರಿ ನಾನು. ಯಾಕಂತಂದ್ರೆ ಯಾದಗಿರಿಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಯಾರ ಒಬ್ಬ ಜಿಲ್ಲಾ ಮಟ್ಟದಲ್ಲಿ ಒಬ್ಬ ಜಿಲ್ಲೆಯಲ್ಲಿ ಸ್ಥಾನವನ್ನು ತಂದು ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳಿಗೆ, ಅವ್ರನ್ನ ಗುರುತಿಸಿ ಸನ್ಮಾನಿಸ್ಬೇಕು. ಯಾಕಂತಂದ್ರ ಶಿಕ್ಷಣವನ್ನು ಬರೀ ಹಿಂದುಳಿದಿದೆ ಹಿಂದುಳಿದಿದೆ ಅಂತ ಆದಾಗ ಅದ್ರ ಮುಂದೆ ತರಬೇಕು ಯಾವಾಗ ನಾವು ನಮ್ಗ. ಯಾಕಂದ್ರ ಇವತ್ತು ಮೂವತ್ತು ಜನ ಈ ವರ್ಷ ಎರಡ್ ಸಾವಿರದ ಐದರಲ್ಲಿ ಬರುವಂತ ಐವತ್ತು ಜನ ಈ ವರ್ಷ ವರ್ಷ ಜಾಸ್ತಿ ಆಗ್ಬೇಕು. ಯಾಕಂತಂದ್ರ ಶಿಕ್ಷಣಕ್ಕೆ ಆದ್ಯತೆ ಕೊಡ್ಬೇಕಾಗಿದೆ. ನಮ್ಮ ಭಾಗದಲ್ಲಿ ಏನಪ್ಪಾ ಅಂತಂದ್ರ ಸಣ್ಣ ಜಿಲ್ಲೆ ಇದೆ, ಆದ್ರ ಆರ್ಥಿಕ ಮತ್ತು ಶಿಕ್ಷಣ ಮತ್ತು ಇನ್ನೊಂದು ಉದ್ಯೋಗ ಬಹಳಷ್ಟು ಹಿಂದುಳಿದ ಜಿಲ್ಲೆ. ಒಂದು ರೀತಿಯಿಂದ ಹಿಂದುಳಿದ ಜಿಲ್ಲೆ ಅಲ್ಲ, ಎಲ್ಲ ರೀತಿಯಿಂದ ಹಿಂದುಳಿದ ಜಿಲ್ಲೆ. ಯಾವ್ದಾದ್ರೂ ತಗೋರಿ ನೀವು, ಅನುದಾನ ಕೊಡಲಿ ಹಿಂದುಳಿದಿದೆ, ಶಿಕ್ಷಣದಲ್ಲಿ ಹಿಂದುಳಿದಿದೆ, ಆರ್ಥಿಕದಲ್ಲಿ ಹಿಂದುಳಿದಿದೆ, ಉದ್ಯೋಗ ಕೊಡೋದ್ರಲ್ಲಿ ಹಿಂದುಳಿದಿದೆ. ಹಾಗಾಗಿ ಇದೆಲ್ಲ ಮುಂದೆ ಬರ್ಬೇಕಾಗಿತ್ತಂತಂದ್ರ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇವತ್ತು ಏನಪ್ಪಾ ಅಂತಂದ್ರ P U C P U C pass ಆಗ್ಬೇಕಂತಂದ್ರ ಅವ್ರು ಡಿಗ್ರಿಗೆ ಹೋಗ್ತಾರ, ಮೆಡಿಕಲ್ ಮಾಡ್ಬೋದು, ಇಂಜಿನಿಯರ್ ಮಾಡ್ಬೋದು. ಯಾಕಂದ್ರ ಬಹಳಷ್ಟು ಅವರಿಗೆ ಪಿ ಯು ಸಿ ಮಾಡಿದ್ಮ್ಯಾಗ ಎಜುಕೇಶನ್ ಕಲಿಯಕ್ಕೆ ಭಾಳ ಮಾರ್ಗಗಳು ಇರ್ತಾವೆ, ದಾರಿಗಳು ಇರ್ತಾವೆ, ಹೋಗ್ತಾರ ಅವರು. ಯಾಕಂತಂದ್ರ ವಿದ್ಯಾರ್ಥಿಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಮಹಿಳೆಯರು ಹೆಚ್ಚಿನ ಸ್ಥಾನದಲ್ಲಿ ಪಾಸ್ ಆಗಿದ್ದಾರೆ. ಯುವಕರು ಇನ್ನೂ ಬರ್ಬೇಕಾದ್ರೆ ಇವತ್ತು ನಮ್ಮ ಅಕ್ಕ ತಂಗಿ ಅಂದರು ಎಲ್ಲರೂ ನಮ್ಮವ್ರೆ ಇವತ್ತು. ಯಾಕಂದ್ರೆ ನಾವೆಲ್ಲರೂ ಅಣ್ಣ ತಮ್ಮರಿದ್ದಂಗೆ ಇವತ್ತು. ಯಾಕಂದ್ರ ಈ ದೇಶದಲ್ಲಿ ಹೆಣ್ಮಕ್ಳಿಗೆ ಬಹಳ ಗೌರವ ಕೊಡುವಂಥದ್ದು ಯಾವ್ದಾದ್ರು ದೇಶ ಇದ್ರೆ ಅದು ಕನ್ನಡ ನಾಡು. ಇವತ್ತು ಕರ್ನಾಟಕದಲ್ಲಿ ಮಹಿಳೆಯರಿಗೆ ಅತಿ ಗೌರವ ಅಂತ ಈಗಾಗಲೇ ನಾವು ಎಲ್ಲ ಕಡೆಗೆ ನೋಡ್ತಾ ಇದ್ದೀವಿ. ಒಂದು ರೀತಿಯಿಂದ ಯಾದಗಿರಿಯನ್ನು ಶಿಕ್ಷಣದಿಂದ ಹಿಂದುಳಿದಿದೆ ಮತ್ತು ಅಭಿವೃದ್ಧಿಯಿಂದ ಹಿಂದುಳಿದಿದೆ ಅಂತಂದಾಗ ಅದನ್ನ ನಾವು ಏನಾದ್ರೂ ಯುವಕರು ಸೇರಿ ನಾವು ಇನ್ನು ಮುಂದಿನ ಯಾದಗಿರಿ ಜಿಲ್ಲೆಯನ್ನು ಶಿಕ್ಷಣದಿಂದ ಮುಂದೆ ತರ್ತೀವಿ ಅಂತ ಅನ್ನೋದು ನಮ್ಮಲ್ಲಿ ಗುರಿ ಇಟ್ಕೋಬೇಕು ಅಂತ. ಇವತ್ತು ನಾವು ಪಿ ಯು ಸಿಯಲ್ಲಿ ಫಸ್ಟ್.